ಆಗುತ್ತದೆ. ನೋಡ್ರಿ, ಹೊರಗ್ ಬಡ್ಡಿ ಹಂಗ್ ಕೊಡ್ರಿ, ಇವತ್ತೆಲ್ಲ ಮುನ್ಸೊಂದ್ ಬಿಡ್ತಾರ ಅವನ್ನೆಲ್ಲ ರೊಕ್ಕ, ಹೌದಿಲ್ರಿ? ಅದನ್ನ ಹೊಲದಾಗೆ ಆ ಬೀಜ ತಂದ ಹೊಲ್ದಾಗ ಹಾಕಿರ ಎರಡು ಪಟ್ಟು ಸಿಗುತ್ತದೆ. ಅದನ್ನ ನಾವ ಬ್ಯಾಂಕ್ನಲ್ಲಿ ಇಟ್ಟಂದ್ರ ಒಂದ್ ಪಟ್ಟು ಹೆಚ್ಚು ಕೊಡ್ತಾರ. ಹಂಗ ಧರ್ಮದಾಗ ಹಾಕಿತಂದ್ರ ದ್ವಿಗುಣ ಆಗುತ್ತದೆ, ಶತಗುಣ ಆಗುತ್ತದೆ ಅಂತ ಹೇಳ್ತಾರೆ. ನೂರು ಪಟ್ಟು ಹೆಚ್ಚಾಕೈತೆ ಧರ್ಮದಾಗ ಹಾಕಿದಂದ್ರ. ಅದಕ್ಕ ಯಾವುದೇ ಹಣವನ್ನಾಗಲಿ ಮನಸ್ಸನ್ನಾಗಲಿ ದಾನವನ್ನು ಮಾಡುವುದರಿಂದ ಎಲ್ಲಾ ರೀತಿ ನಮ್ಮ ಕರ್ಮಗಳ ನಿರ್ಜರ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅಂತ ದಾನದ ಅನೇಕ ನೋಡ್ರಿ, ಹಿಂದಿನ ದಿವಸ ಎಲ್ಲ ಒಬ್ರು ದೊಡ್ಡ ಆಚಾರ್ಯ ಆಗಿದ್ದಾರೆ. ಶಾಸ್ತ್ರದಾನ ಫಲದಿಂದ ಅವರು ದೊಡ್ಡ ಆಚಾರ್ಯ ಆಗಿಬಿಟ್ರು, ಕುಂದು ಕುಂದ ಆಚಾರ್ಯರು. ನೋಡ್ರಿ, ಒಬ್ರು ಮುನಿಗಳಿಗೆ ಶಾಸ್ತ್ರವನ್ನು ಕೊಟ್ರು. ಒಂದು ಕಾಡಿನಲ್ಲಿ ಅಗ್ನಿ ಆಗಿ ಅಗ್ನಿ ಬೆಂಕಿ ಹತ್ತಿತ್ತು. ಬೆಂಕಿ ಹತ್ತುವ ಬೆಂಕಿ ಹತ್ತಿತ್ತು. ಆ ಬೆಂಕಿ ಹತ್ತುವಂತ ಸಂದರ್ಭದಾಗ ಒಂದು ಗಿಡಕ್ಕೆ ಮಾತ್ರ ಬೆಂಕಿ ಹತ್ತಿದ್ದಿಲ್ಲ. ಅವಾಗ ಎಮ್ಮಿ ದನ ಕೈ ಒಬ್ಬ ಅಲ್ಲಿ ಹುಡುಗ ಏನ್ ಮಾಡ್ತಾನಂದ್ರ, ಎಲ್ಲಾ ಗಿಡಗ ಗಿಡಗಳಿಗೆ ಬೆಂಕಿ ಹತ್ತೈತಿ, ಈ ಒಂದು ಗಿಡಕ್ಕೆ ಯಾಕ ಅಗ್ನಿ ಹತ್ತಿಲ್ಲ ಅಂತ ಕೇಳಿದ ನೋಡಿದಾಗ ಅಲ್ಲಿ ಹೋಗಿ ನೋಡ್ತಾನೋ, ಅಲ್ಲಿ ಜಿನವಾಣಿ ಇರುತ್ತದೆ. ಆ ಜಿನವಾಣಿ ಮನೆಗೆ ತರ್ತಾನೋ, ಅವ್ನ್ ಓದಾಕ್ ಬರ್ತಿದ್ದಿಲ್ಲ. ಅವಾಗ ಏನ್ ಮಾಡಿದ, ಮುನಿಗಳ ಬಂದಾರಂತ ಅವ್ನ್ ಗೊತ್ತತ್ತು. ಆ ಮುನಿಗಳಿಗೆ ಆ ಶಾಸ್ತ್ರ ದಾನ ಮಾಡಿದ ಫಲವಾಗಿ ಅವ್ರ ಮುಂದಿನ ಭವದಲ್ಲಿ ಮಹಾನ್ ಆಚಾರ್ಯ ಆದ್ರು. ಅವರೇ ಕುಂದ ಕುಂದ ಆಚಾರ್ಯ ಇದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನೀವು ಏನಾರ ಒಂದು ದಾನ ಮಾಡೋದ್ರಿಂದ ಅದ್ರ ಫಲ ಸಿಗುತ್ತದೆ ಅಂತ ಹೇಳ್ತಾರೆ.